ನಮಸ್ಕಾರ ವೀಕ್ಷಕರೇ, ಇವತ್ತು ಎಷ್ಟೋ ಜನ ಹೇಳ್ತಿರ್ತಾರೆ, ನಾನು ಹೋಮ ಮಾಡಬೇಕು, ಪೂಜೆ ಮಾಡಬೇಕು, ಪುನಸ್ಕಾರ ಮಾಡಬೇಕು, ನನಗೆ ಯಾವ ಥರದಲ್ಲಿ ಫಲ ಸಿಗುತ್ತದೆ ಅನ್ನೋಂಥ ಒಂದು ಪ್ರಶ್ನೆ ತುಂಬ ಕಾಡ್ತಾ ಇರುತ್ತೆ. ಇವತ್ತು ಎಷ್ಟೋ ಜನಗಳು ಮದುವೆ ಆಗಿರಲ್ಲ, ಕಂಕಣ ಬಲ ಅಂತ ಹೇಳ್ತೀವಿ ನಾವು. ಕಲ್ಯಾಣಕ್ಕೆ ತುಂಬ ವಿಘ್ನಗಳಾಗ್ತಾ ಇರುತ್ತೆ, ಕಲ್ಯಾಣದಲ್ಲಿ ತುಂಬ ತೊಂದರೆ ಆಗ್ತಾ ಇರುತ್ತೆ. ಏನು ಮಾಡಬೇಕನ್ನೋದು ದೋಚೋದಿಲ್ಲ ಅವರಿಗೆ. ಯಾವುದು ಕೈಗೆ ಬಂತು ಬಾಯಿಗೆ ಬರ್ತಾ ಇಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಫಲಿತಾಂಶ ಸಿಗೋದಿಲ್ಲ. ಅಂಥವ್ರಿಗೆ ನಾವು ಹೋಮವನ್ನು ಪ್ರತಿಯೊಂದು ಮಾಡ್ತಾ ಇರ್ತಾರೆ. ಯಾವ ಯಾವ ಥರದಲ್ಲಿ ಹೋಮ ಮಾಡಬೇಕು, ಅದು ನಾವು ಗ್ರಹ ಶಾಂತಿ ಮಾಡೋರಿದ್ದಾರೆ, ಮಹಾಮೃತ್ಯುಂಜಯ ಹೋಮ ಮಾಡಿದವರಿದ್ದಾರೆ, ಮತ್ತು ಪ್ರತಿಯೊಂದು ಹೋಮ ಹವನಗಳಲ್ಲಿ ಒಂದು ಗಣೇಶ ಹೋಮ ಮಾಡೋರಿದ್ದಾರೆ, ಮತ್ತು ನೋಡಬೇಕಂದ್ರೆ navagraha homa ಮಾಡೋರಿದ್ದಾರೆ, ಮತ್ತು ನೋಡಬೇಕಂದ್ರೆ ವಿಘ್ನಗಳು ಪರಿಹಾರ ಆಗ್ತಕ್ಕಂಥ ಹೋಮಗಳಿಂದ ಪ್ರತಿಯೊಬ್ಬರು ಒಂದು ಜ್ಯೋತಿಷ್ಯ ಪ್ರಕಾರದಲ್ಲಿ ಶನಿ ಎಲ್ಲಿದ್ದಾನೆ, ರಾಹು ಎಲ್ಲಿದ್ದಾನೆ, ನಮ್ಮ ಗ್ರಹಗತಿಗಳು ಯಾವ ಥರ ನಮ್ಮ ಗ್ರಹಗತಿಗಳು ಕಾಡ್ತಾ ಇದೆ, ಯಾವ ಥರದಿಂದ ನಮಗೆ ಪ್ರಾಬ್ಲಮ್ ಆಗ್ತಾ ಇದೆ, ಅದಕ್ಕೆ ಫಲ ಏನಿದೆ, ಅದು ಫಸ್ಟು ನಾವು ತಿಳ್ಕೊಬೇಕಾಗತ್ತೆ. ತಿಳ್ಕೊಂಡು ಬಿಟ್ಟನಂದ್ರೆ ನಮ್ಮ ಜೀವನದಲ್ಲಿ ನಾವು ಏನು ಕೆಲಸ ಮಾಡಿದ್ರೆ ಸತೆ ನಮಗೆ ಯಾವುದು ಮಾಡಿದ್ರೆ ಕೈಗೂಡಲ್ಲ. ಇವತ್ತು ಎಷ್ಟೋ ಜನಗಳು ಮನೆಯಲ್ಲಿ ಫಸ್ಟ್ ಶಾಂತಿ ಆಗಬೇಕು, ಸಮಾಧಾನ ಆಗಬೇಕು, ತೃಪ್ತಿ ಆಗಬೇಕು, ಸಂತೋಷವಾಗಿ ಆಗಬೇಕು. ಒಬ್ಬರು ಕಂಡ್ರೆ ಒಬ್ಬರಿಗೆ ಆಗ್ತಾ ಇಲ್ಲ. ಮನೆಯಲ್ಲಿ ಹಣ ಇದೆ, ದುಡ್ಡಿದೆ, ಮನುಷ್ಯತ್ವವಾಗಿ ಮನಸ್ಸಿದೆ, ಆದರೆ ಶಾಂತಿ, ಸಮಾಧಾನ, ಒಂದು ನೆಮ್ಮದಿ, ಒಂದು ಗೌರವ, ಒಂದು ರೆಸ್ಪೆಕ್ಟ್, ಒಂದು ಒಬ್ರಿಗೆ ಕಂಡ್ರೆ ಒಬ್ಬರಿಗೆ ಈ ಥರದಲ್ಲಿ ಯಾವುದು ಕೈಗೂಡೋದಿಲ್ಲ. ಅಂಥದ್ದು ನಾವು ಹುಡುಕ್ತಾ ಇರ್ತೀವಿ. ನಾವು ಏನು ಮಾಡಿದರೆ ನಮ್ಗೆ ಅನುಕೂಲ ಆಗುತ್ತಾ, ಯಾವ ಥರ ನಾವು ಪೂಜೆ ಮಾಡಿದರೆ ಒಳ್ಳೇದಾಗುತ್ತಾ, ಏನು ಭಗವಂತನಿಗೆ ಯಾವ ಥರ ನಾವು ಆರಾಧನೆ ಮಾಡಬೇಕು, ಯಾವ ಥರದಲ್ಲಿ ನಮ್ಗೆ ಫಲ ಸಿಗುತ್ತೆ ಅನ್ನೋದು ಪ್ರಶ್ನೆಯನ್ನು ತುಂಬ ತುಂಬ ಕಾಡ್ತಾ ಇರುತ್ತೆ. ಆವಾಗ ನಾವು ಏನು ಮಾಡಬೇಕು, ಭಗವಂತನ ಕಡೆ ಒಂದು ಧ್ಯಾನವನ್ನು ಮಾಡಿ, ಭಗವಂತನ ಕಡೆ ಒಂದು ಆರಾಧನೆಯನ್ನು ಮಾಡಿ, ಭಗವಂತನ ಕಡೆ ಒಂದು ಸ್ಮರಣೆಯನ್ನು ಮಾಡಿದರೆ ನಮಗೆ ಆ್ಯಕ್ಟಿವ್ ಆಗಿ ನಮ್ಗೆ ಲಕ್ಷ್ಮಿ ಕೈ ಸೇರುತ್ತೆ. ನಮ್ಗೆ ಲಕ್ಷ್ಮಿನೇ ಕೈ ಸೇರ್ತಾ ಇಲ್ಲ, ನಮಗೆ ದುಡ್ಡೇ ಬರ್ತಾ ಇಲ್ಲ, ಮನೆ ಒಳಗಡೆ ನೆಂಬಿದಿಲ್ಲ, ಈ ಥರದಲ್ಲಿ ಕಾಡ್ತಾ ಇದೆಪ್ಪ ಅಂದಾಗ ಏನು ಮಾಡಬೇಕನ್ನೋದು ದೋಚೋದಿಲ್ಲ. ಅದರಿಂದ ಒಬ್ಬ ಗುರುಗಳಿಗೆ ಕರ್ಕೊಂಬಂದು, ಒಬ್ಬ ಪಂಡಿತರಿಗೆ ಕರ್ಕೊಂಬಂದು ಇದು ಯಾವ ಥರ ಮಾಡಬೇಕು, ಮಗ, ಮಗಳು, ಸೊಸೆ, ಅಜ್ಜಿ, ತಾತ, ಗಂಡ, ಹೆಂಡತಿ ಏನೋ ಆದರೂ ಸತಿ ಒಂದು ಗ್ರಹಗತಿಗಳಲ್ಲಿ ತುಂಬ ತೊಂದರೆ ಕೊಡ್ತಾ ಇರುತ್ತೆ. ಆ ಗ್ರಹಗತಿಗಳಲ್ಲಿ ತೊಂದರೆ ಕೊಟ್ಟಾಗ ನಾಲ್ಕು ಜನ ಇದ್ದರೆ ನಾಲ್ಕು ದಿಕ್ಕಲ್ಲೇ ಇರ್ತಾರೆ ಅವರು. ಇವ್ರು ಹೊರಗೆ ಹೋದ್ರೆ ಅವ್ರು ಒಳಗೆ ಬರ್ತಾರೆ, ಅವ್ರು ಒಳಗೆ ಹೋದ್ರೆ ಇವ್ರು ಹೊರಗೆ ಹೋಗ್ತಾರೆ. ಇಂಥ ಸಮಸ್ಯೆಗಳು ತುಂಬ ತುಂಬ ಕಾಡ್ತಾ ಇರುತ್ತೆ. ಆದರೆ ನಮ್ಗೆ ಏನು ಮಾಡಬೇಕಂತ ತೋಚೋದಿಲ್ಲ.
ಅಂಥ ಸಮಸ್ಯೆ ಇದ್ದಾಗ ನಾವೊಂದು ಹೋಮ ಹವನಗಳ ಕಡೆ ಹೋಗಬೇಕಾಗುತ್ತೆ. ಹೋಮ ಮಾಡಿದ ಮೇಲೆ ಕೆಲವು ನೇಮಾಚಾರ ಅಂತ ಇದೆ. Twenty one days, nine days, ನಲವತ್ತೆಂಟು ದಿವಸ. ನಾವು ಮಾಡ್ತಕ್ಕಂಥ ಹೋಮ ಹವನ ಮುಖ್ಯ ಅಲ್ಲ, ನಾವು ಪಾಲಿಸುವುದು ಅಂತ ಒಂದು ರೂಟ್ ಇದೆ ನೋಡಿ, ರೂಲ್ಸ್ ಇದೆ ನೋಡಿ, ಅದು ಫಸ್ಟು ತಿಳ್ಕೋಬೇಕು. ನಮಗೆ ದೇವರು ಕಣ್ಣಿಗೆ ಕಾಣೋದಿಲ್ಲ, ಯಾವುದೊಂದು ರೂಪದಿಂದ ನಮ್ಗೆ ಅನುಕೂಲ ಆಗುತ್ತೆ, ಯಾವುದೊಂದು ರೂಪದಿಂದ ಒಳ್ಳೆಯದಾಗುತ್ತೆ. ಎಷ್ಟೋ ಜನಗಳು ಹೋಮ ಮಾಡಿದಾಗ ಮದುವೆ ಆಗಿದೆ ಅಂತ ಹೇಳ್ತಾರೆ, ಎಷ್ಟೋ ಜನ ಮದುವೆ ಮ ಹೋಮ ಮಾಡಿದಾಗ ನಮ್ಮ ಮಕ್ಕಳಾಗಿದೆ ಗುರುಗಳು ಅಂತ ಹೇಳ್ತಾರೆ, ಎಷ್ಟೋ ಜನ ಹೋಮ ಮಾಡಿದಾಗ ನಮ್ಮ ಜೀವನದಲ್ಲಿ ತೃಪ್ತಿ ಆಗಿದೆ ಗುರುಗಳು ಅಂತ ಹೇಳ್ತಾರೆ. ಇವತ್ತು ರಾಜಕಾರಣಿಗಳು, ಸಿನಿಮಾ ನಟ ನಟಿಯರು ಮತ್ತು ದೊಡ್ಡ ದೊಡ್ಡ ಕ್ಷೇತ್ರದಲ್ಲಿರ್ತಕ್ಕಂಥ ಬಿಸ್ನೆಸ್ ಮ್ಯಾನ್ಗಳು ಪ್ರತಿಯೊಂದರು ಒಂದು ಹೋಮ ಹವನದಲ್ಲಿ ಒಂದು ಭಾಗಿಸಿ ಇವತ್ತು ಒಂದು ಕಡೆ ಅಲ್ಲ, ಹೊರನಾಡು ಅನ್ನಪೂರ್ಣೇಶ್ವರ, ದುರ್ಗಾದೇವಿ, ಚಾಮುಂಡೇಶ್ವರಿ, ಶಾರದಮ್ಮ ದೇವಸ್ಥಾನ, ದೊಡ್ಡ ದೊಡ್ಡ ಪೀಠಗಳಲ್ಲಿ ಹೋಗಿ ಹೋಮ ಮಾಡಿಸ್ತಾರೆ. ಯಾಕಂದರೆ ಹೋಮದಲ್ಲಿ ಅಷ್ಟು ಶಕ್ತಿ ಇದೆ. ಗುರುಗಳು ಕುಂದ್ರಿಸಿ ನಿಮಗೆ ಮನೆಯಲ್ಲಿ ನಾಲ್ಕು ಜನರಲ್ಲಿ ಕುಂದ್ರಿಸಿ, ಆರು ಜನ ಕುಂದ್ರಿಸಿ, ನಿಮ್ಮ ಬಾಯಿಂದ ಒಂದು ಮಂತ್ರವನ್ನು ಸಿದ್ಧಿಯನ್ನು ಹೇಳಿ, ನಿಮ್ಮ ಕುಲ, ನಿಮ್ಮ ಗೋತ್ರ, ನಿಮ್ಮ ಹೆಸರು, ನಿಮ್ಮ ನಾಮನಕ್ಷತ್ರ ಆ ಗುರುಗಳ ಕಡೆಯಿಂದ ಬಾಯಿಂದ ಕೇಳಿ ಅಲ್ಲಿ ನೀವು ಸಿದ್ಧತವಾಗಿ ಮಾಡಿದರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಕೆಟ್ಟ ಪೀಡೆ, ಕೆಟ್ಟ ಗ್ರಹ, ಮನೆಯಲ್ಲಿರ್ತಕ್ಕಂಥ ಒಂದು ವಾಸ್ತು ದೋಷ ಇದ್ರ ಸತೆ ಈ ಹೋಮ ಹವನಗಳಂತ ಇದೆ ನೋಡಿ, ಅದಕ್ಕೆ ಪರಿಹಾರ ಖಂಡಿತ ಸಿಗುತ್ತೆ. ಮತ್ತು ಅದಕ್ಕೆ ಪರಿಹಾರಕ್ಕೆ ಸತಿ ಈ ಹೋಮ ಹವನಗಳಿಂದ ಅದಕ್ಕೆ ಒಂದು ಕೆಲವು ಪರಿಹಾರಗಳು ಗುರುಗಳ ಕಡೆ ಕೇಳಿದಾಗ ಕೆಲವು ವಸ್ತುಗಳನ್ನು ಕೊಡ್ತಾರೆ. ಅದಕ್ಕೆ ವಾಸ್ತು ವಸ್ತು ಅಂತ ಹೇಳ್ತೀವಿ ನಾವು. ಈ ಪಿರಮಿಡ್ ವಾಸ್ತು ಆಗಿರ್ಬೋದು, ಪಿರಮಿಡ್ ಯಂತ್ರ ಆಗಿರ್ಬೋದು, ಚಕ್ರ ಆಗಿರ್ಬೋದು, ಈ ಥರ ಹೋಮಗಳು ಮಾಡಿದಾಗ ಅದಕ್ಕೆ ಪ್ರಾ ಪ್ರಾಣ ಪ್ರತಿಷ್ಠಾಪನೆ ತುಂಬಿ ಅದಕ್ಕೆ ನಿಮ್ಮ ಹೆಸರಿಗೆ, ನಿಮ್ಮ ಕುಲಗೋತ್ರಕ್ಕೆ ಅದಕ್ಕೆ ಶಕ್ತಿಯನ್ನು ತುಂಬಿ ಪೂಜೆಯನ್ನು ಮಾಡಿ ಆ ವಾಸ್ತು, ಆ ಮನೆಗೆ ಆ ಹೋಮವನಗಳನ್ನ ಏನು ಮಾಡ್ತೀವಿ ಅದಕ್ಕೆ ಪರಿಹಾರವನ್ನು ಸಿಗುತ್ತೆ. ಪರಿಹಾರ ಸಿಕ್ಕಾಗ ಏನಾಗುತ್ತಂದ್ರೆ ಅಲ್ಲಿಗೆ ಮನಸ್ಸಿಗೆ ಮನಃಶಾಂತಿ ಸಿಗುತ್ತೆ, ಲೈಫು ಚೆನ್ನಾಗಿರುತ್ತೆ, ಜೀವನದಲ್ಲಿ ನರಳಾಟ ನಿಮಗೆ ಪರಿಹಾರ ಆಗುತ್ತೆ, ನೀವು ಇಷ್ಟಪಟ್ಟಿದ್ದು ನಿಮಗೆ ಸಕ್ಸಸ್ ಆಗ್ತದೆ. ನಾವು ಏನು ಮಾಡಬೇಕನ್ನೋದು ಆಗ್ತಾ ಇಲ್ಲಪ್ಪ, ತುಂಬ ತೊಂದರೆ ಇದೆ, ತುಂಬ ನರಳಾಟ ಇದೆ, ಯಾವುದು ಹೋಮ ಹವನಗಳನ್ನ ಮಾಡ್ಸೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಒಂದು ಅಮಾವಾಸ್ಯೆ ಒಂದು ಟೈಮ್ ಇಟ್ಟುಕೊಳ್ಳಿ, ಪೌರ್ಣಿಮೆ ಒಂದು ಟೈಮ್ ಇಟ್ಟುಕೊಳ್ಳಿ, ಇಲ್ಲ ಸಂಡೇ ಮಂಡೇವನ್ನು ಇಟ್ಟುಕೊಳ್ಳಿ, ಸ್ಯಾಟರ್ಡೆ ಸಂಡೇವನ್ನು ಇಟ್ಟುಕೊಳ್ಳಿ, ಒಂದು ಟೈಮ್ ಇಟ್ಟುಕೊಂಡು ಅದಕ್ಕೆ ಒಂದು ಮನೆ ವಾತಾವರಣ ಸ್ವಲ್ಪ ಚೇಂಜ್ ಮಾಡಿಕೊಂಡು, ಯಾಕಂದರೆ ಇವಾಗ ಕಟ್ಟಿದ ಮನೆ ಬೆಳೆಸೋಕ್ಕಾಗಲ್ಲ, ಕಟ್ಟಿದ ಮನೆ ಚೇಂಜ್ ಮಾಡೋಕ್ಕಾಗಲ್ಲ. ನಾವು ಏನು ಒಂದು ಪೂಜೆ ಪುನಸ್ಕಾರ ಮಾಡ್ತೀವೋ ಆ ಶಕ್ತಿಯಲ್ಲಿ ತುಂಬಿಬಿಟ್ನಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಮೇಂಡಲ್ಲಿ, ನಿಮ್ಮಲ್ಲಿರ್ತಕ್ಕಂಥ ಒಂದು ಕೆಟ್ಟ ಭಾವನೆ ಒಳಗಡೆ ಅದು ಖಂಡಿತ ಪರಿಹಾರ ಆಗುತ್ತೆ. ಅದು ಮಾಡೋಕ್ಕೊಂದು ಅವಕಾಶ ಮಾಡಿಕೊಳ್ಳಿ. ಪರಿಹಾರ ತಗೋಬೇಕು, ಪರಿಹಾರ ಮಾಡ್ಕೋಬೇಕಂದ್ರೆ ನೀವು ಶುದ್ಧತೆ ಆಗುತ್ತೀರಿ.
ಶತ್ರು ಕಾಟ, ಮಾಟಮಂತ್ರ ಕಾಟ, ಆರೋಗ್ಯ ಕಾಟ, ಮನೆಯಲ್ಲಿ ಏನಾದರೂ ಕಾಡಾಟಗಳು ಏನು ನೂರಕ್ಕೂ ನೂರಿದ್ರೆ ಸತೆ ಇದರಿಂದ ಪರಿಹಾರ ಆಗಂಥ ಒಂದು ಮಾರ್ಗದರ್ಶನ ಇತ್ತ ಹೋಮವನಗಳು ನಂಬಿಕೊಂಡು ಮಾಡೋಕ್ಕೊಂದು ಅವಕಾಶ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ ನಮ್ಮ ಅಭಿಪ್ರಾಯ. ನಮಸ್ಕಾರ.